ಎಲ್ಲರೂ ನಾವು ಸಾಕಷ್ಟು ಹಿರಿಯರು ವೇದಿಕೆ ಕಂಡು ಮಾತಾಡ್ ನಮ್ಮ ಗೋಕಾಕರ್ಣ ಜಿಲ್ಲೆ ಘೋಷಣೆ ಮಾಡಬೇಕನ್ನುವಂಥ ಒಂದು ವಿಚಾರಧಾರೆ ವಿಶೇಷವಾಗಿಂತಂದ್ರೆ ನಾವು ಎಲ್ಲರ ಏನು ಒಂದು ವಿಚಾರಧಾರೆ ನಮ್ಮ ಗೋಕಾಕರ್ಣ ಜಿಲ್ಲೆ ಮಾಡಬೇಕನ್ನುವಂಥ ಒಂದು ವಿಚಾರಧಾರೆ ಯಾಕಂದರೆ ಇವತ್ತಿನ ಒಂದು ನಾವು ಆಡಳಿತ ದೃಷ್ಟಿಯಿಂದ ನೋಡಿದಾಗ ఇక నమ్మ ಒಂದು హో కర్ణాటక రాజ్యదీ దొడ్డ జాతి అభివృద్ధి పర కలసీ బెళగ్ జిల్లగూ అేస్బోదా చిక్కద జిల్గూ కూడా అసే కదా సో అర్థ ఫండీ అతి ఒం జల్ే అభివృద్ధి మగోద సో న ఆ దృష్టి కూడా ఇదొందు ఒళ్ళ విచార అదకే నాక బహు దినోక సార్వజనిక ಜಿಲ್ಲೆ ಮಾಡಬೇಕು జనంత ಒಂದು ವಿಚಾರದ ಪ್ರತಿಯೊಬ್ಬ ಸಾರ್ವಜನಿಕ ಆಗಿರ್ಬೋದು ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆಸೆ ಮತ್ತು ಬಹುತೇಕ ಈ ಸಾಕಷ್ಟು ನಾವು ಜಿಲ್ಲಾ ಸಮಿತಿಯನ್ನು ನೋಡಿದಾಗ ಎಲ್ಲ ಸಾಕಷ್ಟು ಹಿರಿಯರು ಬಹುತೇಕ ಅವ್ರು ಏನು ಪೀಳಿಗೆಯ ಅವರಾದ್ರೂ ಜಿಲ್ಲೆಯನ್ನ ನೋಡ್ಲಿ ಅನ್ನುವಂತ ಒಂದು ಆಶೆ ಗೊತ್ತಿದೆ ಇವತ್ತಿನ ಒಂದು ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಪೂಜ್ಯರ ಪೂಜ್ಯರದಲ್ಲಿ ಬರುವಂತಹ ನಿರ್ಮಾಣದಲ್ಲಿ ಒಂದು ಹೋರಾಟ ಮಾಡುವಂತಹ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ ಈಗಾಗಲೇ ಯಾಕಂದರೆ ಬಾಲಚಂದ್ರಪ್ಪ ಅವರು ಮುಖ್ಯಮಂತ್ರಿಗಳಿಗೆ ಮನವಿ ಕೂಡ ಮಾಡಿದ್ದಾರೆ ಬೆಳಗಾವಿ ಜಿಲ್ಲಾನ ನಾವು ಹತ್ರ ಇರುವಂಥ ಹಾಗೂ ಚಿಕ್ಕೋಡಿಯನ್ನ ಜಿಲ್ಲಾ ಕೇಂದ್ರಗಳಾಗಿ ನಾವು ಘೋಷಣೆ ಮಾಡಬೇಕನ್ನುವಂಥ ಒಂದು ಮನವಿಯನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಇದೇ ಥರ ಸತೀಶ್ ಅಪ್ಪ ಅವರು ಮತ್ತು ರಮೇಶ್ ಅವರು ಮತ್ತು ಲಕ್ಷ್ಮಣಪ್ಪ ಅವರು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವ್ರಿಂದ ಗೌರ್ಮೆಂಟ್ ಲೆವೆಲ್ನಾಗ ಒತ್ತಾಯ ಮಾಡುವಂಥ ಕೆಲಸ ಅವ್ರು ಮಾಡಿದ್ರು ಅವ್ರಿಗ ನಾವೆಲ್ಲರೂ ಯಾಕೆ ಲೋಕಲ್ ಲೆವೆಲ್ನಾಗೆ ಒತ್ತಾಯ ಒಂದು ಪ್ರೆಷರ್ ಸೃಷ್ಟಿ ಮಾಡಬೇಕಾಗಿಲ್ಲ ಪೂಜ್ಯರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಇವಾಗ ಕೆಲಸ ಮಾಡಬೇಕಾಗಿದೆ ನನಗೆ ಒಂದು ಭರವಸೆಯಾದ ಭರಚಂದ್ರಪ್ಪ ಅವರಂತೂ ರಮೇಶ್ ಅಪ್ಪ ಅವರಂತೂ ಸತೀಶಪ್ಪ ಅಪ್ಪ ಬರುವಂತಹ ಅಧಿವೇಶನದಲ್ಲಿ ಏನು ಪ್ರೆಷರ್ ಆಗಬೇಕು ಅವರ ಕೆಲಸ ಮಾಡ್ತಾರೆ ಆದ್ರೆ ಅದ್ರ ಜೊತೆಗೆ ನಾವು ಕೂಡ ಇಲ್ಲಿ ಲೋಕಲ್ ಲೆವೆಲ್ನಾಗ ಏನು ಪ್ರೆಷರ್ ಅದೆಲ್ಲ ನಾವು ಯಾಕಂದ್ರೆ ವಕೀಲ ಸಂಘದ ಅಧ್ಯಕ್ಷರು ಹೇಳಿದ್ರು ನಮ್ಮ ಮಸ್ತೋಡ್ ಹೇಳಿದರು ನಮ್ಮ ಪೂಜೇರಿ ಅವರು ಹೇಳಿದ್ರು ಅಭ್ಯರ್ಥಿಗಳು ಯಾಕಂದ್ರೆ ನಾವು ಒಂದು ಪ್ರೆಷರ್ ಆಗಿದಾಗ ಮಾತ್ರ ಕೆಲಸ ಕಾರ್ಯಗಳಾಗ್ತಾವೆ ಅದಕ್ಕೆ ಎಲ್ಲರೂ ನಾವು ಯಾಕಂದ್ರೆ ಎಲ್ಲದೂ ಒಂದು ಸಮಾಜದಿಂದ ಪೂಜನ ಒಂದು ಮಾರ್ಗದರ್ಶನದಲ್ಲಿ ಬರುವಂಥ ನಿರ್ಮಾಣದಲ್ಲಿ ಏನು ಹೋರಾಟವನ್ನು ಕೈಗೊಳ್ಳಬೇಕನ್ನುವಂಥ ಒಂದು ಪೂಜನ ಒಂದು ಏನು ನಿರ್ಧಾರ ಹೋದ್ರೆ ಅದ್ರ ಜೊತೆಗೆ ಎಲ್ಲರೂ ಬದ್ಧವಾಗಿರೋ ಮಾತನ್ನ ಈ ವ್ಯಕ್ತಿ ಮುಖಾಂತರ ಹೇಳಿಂಗ್ ಯಾಕಂದ್ರೆ ತಮ್ಮ ಒಂದು ಜಾರಕಿಹೊಳಿ ಕುಟುಂಬ ಯಾಕೆ ಇದೇ ಬೇರೆ ಮಾಡ್ತು ಮರ ಮಾಡಬೇಕು ಮಾಡಿದ ನಮ್ಮ ಹೊರಗಡೆ ಆಗ್ತದೆ ಗೌಡ್ರು ಹೇಳಿದ್ರು ಅದೇ ತರ ನಾನು ಹೇಳ್ತೇನೆ ಎಲ್ಲರೂ ಯಾರು ನಮ್ಮ ಕುಟುಂಬದಲ್ಲಿರುವಂತ ಜನಪ್ರತಿನಿಧಿಗಳನ್ನ ಎಲ್ಲರೂ ಸರ್ಕಾರ ಮೇಲೆ ಪ್ರಾಮಾಣಿಕ ಪ್ರಮಾಣದ ಒತ್ತಾಯ ಹಾಕುವಂಥ ಕೆಲಸ ಮಾಡ್ತಾರೆ ಅದಕ್ಕೆ ನಾವೆಲ್ಲರ ಇದೇನು ಇವತ್ತು ನಮ್ದು ಒಂದು ಜಿಲ್ಲಾ ಹೋರಾಟ ಸಮಿತಿ ಅದ ನಮ್ಮ ಜಾರಕಿಹೊಳಿ ಕುಟುಂಬದ ಪೂರ್ಣ ಪ್ರಮಾಣದ ಬೆಂಬಲ ನಮ್ಮ ಜೊತೆಗೆ ಇರ್ತೈತೆ ಅನ್ನುವಂತ ನಾವೆಲ್ಲರೂ ಒಂದು ಎಲ್ಲರೂ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದೆ ಆದ್ರೆ ಎಲ್ಲರೂ ಅತಿ ಶೀಘ್ರ ನಮ್ಮ ಏನು ಹೋಗಾಕದೇ ಜಿಲ್ಲೆಯ ಘೋಷಣೆ ಮಾಡಿಸ್ಕೊಂಡ್ ಬರುವಂತಹ ಒಂದು ಕೆಲಸ ಆಗ್ತದೆ ಪೂಜ್ಯರ ಮಾರ್ಗದರ್ಶನದಲ್ಲಿ ಎಲ್ಲರೂ ನಾವು ಮುಂದುವರಿ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನಾನು ಅಣ್ಣ